ಕಲಬುರಗಿಯ ಎನ್ ವಿ ಮೈದಾನದಲ್ಲಿ ಕೋಲಿ ಸಮಾಜದ ಹಿರಿಯ ಮುಖಂಡರಾದ ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರವರ ನೇತೃತ್ವದಲ್ಲಿ ಫೆಬ್ರವರಿ ಇಪ್ಪತ್ತೈದರಂದು ನಡೆಯುವ ಕೋಲಿ ಸಮಾಜದ ಬೃಹತ್ ಸಮಾವೇಶ ಯಶಸ್ವಿಗೆ ಕೋಲಿ ಸಮಾಜದ ಎಲ್ಲ ಮುಖಂಡರು ತಮ್ಮ ಭಿನ್ನಾಭಿಪ್ರಾಯಗಳನ್ನು ಬದಿಗಿಟ್ಟು ಕೈಜೋಡಿಸಬೇಕು ಎಂದು ಕೋಲಿ ಸಮಾಜದ ತಾಲೂಕು ಉಪಾಧ್ಯಕ್ಷ ಕಾಶಪ್ಪ ಡೋಣಗಾಂವ್ ಅವರು ಹಾಗೂ ನಗರಾಧ್ಯಕ್ಷ ರಾಜೇಶ್ ಹುಳಿಕಟ್ಟಿ ತಿಳಿಸಿದ್ದಾರೆ.
ಚಿತ್ತಾಪುರ ಪಟ್ಟಣದ ಅಂಬಿಗ ಚೌಡಯ್ಯ ಸಮುದಾಯ ಭವನದಲ್ಲಿ ಇಂದು ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಮಾವೇಶಕ್ಕೆ ಚಿತ್ತಾಪುರ ತಾಲೂಕಿನ ಕೆಲ ಕೋಲಿ ಸಮಾಜದ ಮುಖಂಡರು ಬಹಿಷ್ಕಾರ ಹಾಕುವ ಹೇಳಿಕೆ ನೀಡಿದ್ದಾರೆ. ಅದು ಅವರ ವೈಯಕ್ತಿಕ ವಿಚಾರ, ಸಮಾಜದ ನಿರ್ಣಯ ಅಲ್ಲ. ಕೆಲವರು ತಮ್ಮ ಸ್ವಹಿತಾಸಕ್ತಿ ಹಾಗೂ ರಾಜಕೀಯ ಅಸ್ತಿತ್ವ ಉಳಿಸಿಕೊಳ್ಳಲು ಸಮಾವೇಶಕ್ಕೆ ವಿರೋಧ ಮಾಡುತ್ತಿದ್ದಾರೆ. ಇಂತಹ ಹೇಳಿಕೆಗಳಿಗೆ ಸಮಾಜದವರು ಕಿವಿ ಕೊಡಬಾರದು. ಅಂದಿನ ಸಮಾವೇಶಕ್ಕೆ ತಾಲೂಕಿನಿಂದ ಇಪ್ಪತ್ತೈದು ಸಾವಿರ ಜನರು ಪಾಲ್ಗೊಳ್ಳಲಿದ್ದಾರೆ ಎಂದರು. ಈ ಸಂದರ್ಭದಲ್ಲಿ ಕೋಲಿ ಸಮಾಜದ ಯುವ ಮುಖಂಡರು ಹಾಗೂ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. M D Bashak, ONSPOT News, Chitapur.
ನಮ್ಮ ಹಿರಿಯ ಮುಖಂಡರು ಕೆಲವರು ಬಂದು ಒಂದು ಪ್ರಕಟಣೆ ಪ್ರಕಟಿಸಿದರು. ಇದು ಸಮಾವೇಶ ಏನಪ್ಪ ಅಂದ್ರೆ, ಇದು ತಿಪ್ಪಣ್ಣಪ್ಪ ಸ್ವಾರ್ಥಕ್ಕಾಗಿ ಮಾಡ್ಲಕ್ಕಂತಾನ, ತಮ್ಮ ಎಲ್ಲ ಅವರು ರಾಜಕೀಯಕ್ಕೆ ಸಲುವಾಗಿ ಬಳಸ್ಕೊಳಕ್ಕಂತಾನ ಅಂತೇಳಿ ಕೆಲವರು ಪ ಇಲ್ಲಿ ಪ್ರಕಟಣೆ ಮಾಡಿದರು. ಅದು ಅವ್ರು ಮಾಡಿದಂಥ ತಪ್ಪು. ಇದು ಯಾರದೇ ರೀತಿಯಲ್ಲಿ ಯಾರ ಅದಿದು ಸಲುವಾಗಿ ಇದು ಮಾಡಿಲ್ಲ. ಇದು ಸಮಾಜ ಕರೆಸಿ ಅವ್ರ ನೇತೃತ್ವದಲ್ಲಿ ಯಾವುದೇ ಒಂದು ಗೊಂದಲ ಆಗ್ಲಾರ್ದಂಗೆ ಅವ್ರು ಹೇಳಿದಂತೆ ಎಲ್ಲರೂ ಎಲ್ಲ ತಾಲೂಕದವರಿಗೆ ಮನಸ್ಪೂರ್ವಕವಾಗಿ ತಗೊಂಡು ಒಗ್ಗಟ್ಟಿನಿಂದ ಹೋಗಿ ಸಮಾವೇಶ ಯಶಸ್ವಿಗೊಳಿಸ್ಬೇಕಂತ ಹೇಳಿದಾರೆ. ಆದರೆ ಇಲ್ಲಿ ಸ್ವಲ್ಪ ನಮ್ಮ ಚಿತ್ತಾಪುರದಲ್ಲಿ ಗೊಂದಲ ಆಗ್ಯದ. ಅದಕ್ಕೆ ತಾವು ನಮ್ಮ ತಾಲೂಕದಲ್ಲಿ ಯಾವುದೇ ರೀತಿಯಲ್ಲಿ ಕಿವಿ ಕೊಡಬೇಡ್ರಿ. ನಾವು ಎಲ್ಲರೂ ಮಾಡೋದು ಕೂಲಿ ಸಮಾಜ ಸಲುವಾಗಿ, ಇದು ಯಾರ ಮನೆಗಲ್ಲ. ಏನಪ್ಪ ಅಂದ್ರೆ ಮುಂದೆ ಬರೋ ಯಾವುದೇ ಒಂದು ರೀತಿಯಲ್ಲಿ ಬೆಳೆಸುವಂಥ ಒಬ್ಬ ಬೆಳೆಯಂಥ ಒಬ್ಬ ಮನುಷ್ಯಗ ಬೆಳೆಸೋಂಥ ವಿಚಾರ ಒಂದಿರಲಿ. ಆದರೆ ಯಾವುದೇ ರೀತಿಯಲ್ಲಿ ಕಾಲೇಜ್ ಹೋಗುವಂಥ ವಿಚಾರಗಳು ನಮ್ಮ ತಾಲೂಕದಾಗ ಭಾಳ ಆಗ್ಲಕ್ಕಂತಾವ. ಇದು ಇಲ್ಲಿಗೆ ನಿಂದ್ರಿಸ್ಬೇಕಂತೇಳಿ ತಮ್ಮಲ್ಲಿ ಏನೇನು ಇವ್ರು ನಡೆಸ್ಯಾರ ಅವ್ರಿಗೆಲ್ಲರಿಗೆ ಮನವಿ ಮಾಡ್ಕೊಂತೀವಿ. ಆದರೆ ಹಿಂದಿನ ಹಿಂದೂ ಸ್ವಲ್ಪ ಕೆಲವು ಹಿರಿಯ ಮುಖಂಡರುಗಳು ಕೈವಾಡ ಆದಂಥ ನಮ್ಗೆ ಸ್ವಲ್ಪ ಮಾಹಿತಿ ಬಂದದ. ಅವು ಏನೇ ಇದ್ರು ಮತ್ತೊಬ್ಬರು ಬಗ್ಗೆ ಕಿವಿ ಕೊಡಬೇಡ್ರಿ.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿ ದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat Circle, Kalaburagi. Phone number seven eight double nine three two eight nine one five.